Hosa haadi. ಹೊಸ ಹಾದಿಯನು ಹಿಡಿದು ನಡೆಯಣ್ಣ ಮುಂದೆ, ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ. ಜಗಕ್ಕೊಂದು ಯುಗಕ್ಕೊಂದು ಹೊಸ ಹೆಸರು ಬೇಕು, ನಗೆಗೊಂದು ಬಗೆಗೊಂದು ಹೊಸ ಕುಸುರು ಬೇಕು. ಹೊಸತನವೇ ಜೀವನದ ಪ್ರಗತಿಯ ರಹಸ್ಯ, ಹೊಸತನವೇ ಮನುಜತೆಯ ಮೈಸಿರಿಯ ಲಾಸ್ಯ. ಹಿಂದಿನೊಳಿತೋ ಕೆಡುಕೋ ಅದು ಭೂತವೃತ್ತ, ಇಂದಿಗದು ಮುಂದಿಗದು ಬರಿಯ ಸ್ಮೃತಿ ಮಾತ್ರ. ಹಳೆ ಹಾದಿ ನಡೆಗಲಿವ ವರೆಗೆಮಗೆ ಸಾಕು, ಬಲು ಬಲಿವುದಕ್ಕೆ ನಲಿವುದಕ್ಕೆ hosa haadi ಬೇಕು. ದೂರದೊಳಗದೋ ಮುಗಿಲು ನೆಲವ ಮುಟ್ಟುವಲು ತೋರುತಿದೆ ನಿಜವೇ, ಬಳಿಸಾರಿ ಪರಿಕಿಸಲು ತೋರದೆ ಹಸನಾಗಿ ಹೊಸ ವೇಷ ದೇಶ. ವೀರನಿಗೆ ಬೀರನಿಗೆ ಸಾಹಸ ನಿವೇಶ. ದಿನ ದಿನವೂ ತಿರುತಿರುಗಿ ಮನವಾರೆ ನಲಿದು, ದಿನ ದಿನಕ್ಕೆ ಹೊಸ ತಿಳಿವು ಹೊಸ ರೂಹು ಒಡೆದು. ಕುಣಿ ಕುಣಿವ ಮುಗಿಲೊಳಿ ಕರೆಯುತಿದೆ ನಿನ್ನ, ಹೆಣವಾಗಿ ಮನೆಯೊಳಗೆ ಮಲಗುವೆಯಾ ಚಿನ್ನ. ನಂದನದ ತನಿಗಂಪ ನುಂಡಿದೋ ಬಂದೆ, ಒಂದೆರಡೇ ಅಲ್ಲಿನ ಸೊಬಗನ್ನ ತಂದೆ. ಎಂದು ಕಿವಿಯೂದುತಿದೆ ಸುಳಿವ ತಂಗಾಳಿ, ಮುಂದಡಿಯನಿಡು ಗೆಳೆಯ ಧೈರ್ಯವನು ತಾಳಿ. ಅದೋ ನೋಡು ಹಕ್ಕಿ ಮರಮರಗಳಲಿ ನಿಂತು, ಮೃದು ಮಧುರ ಕಂಠದಲಿ ಕುಕಿಲುತಿಹುದಿಂತು. ಇದುವರೆಗದಾರರಿಯ ದೂರಿಂದ ಬಂದೆ, ಎದೆಗಾರ ಬಲುಹಿದೆಯ ಬಾ ಬೆನ್ನ ಹಿಂದೆ. ಎಲೇ ಪೌರುಷಧ್ವಜನೆ ಹಿಂದಿಗೆಯ ಬೇಡ, ಛಲಬಲದ ಸವ್ಯಸಾಚಿತ್ವವರೆ ಮೂಡ. ಗೆಲವರಿದೆ ನುಗ್ಗಿ ನಡೆ ಹಿಗ್ಗಿ ನಡೆ ಮುಂದೆ, ತಿಳಿವು ಕಡಲಿನ ಗಡಿಗೆ ನಡೆವ ಹುರುಪಿಂದೆ. ಅಂಜದಿರು ಗೆಳೆಯ ಹೊಸ ಹಾದಿಯನು ಹಿಡೆಯ ಹಿಡಿಯೇ, ಮಂಜುತರ ಸೃಷ್ಟಿಗಾನದಲಿ ಮೈಮರೆಯೇ. ಎಂಜಲಾಗದ ಮಧುರ ಮಧುರಸವ ಸವಿಯೇ, ರಂಜಿಸುವ ಕಾಡು ಮೇಡುಗಳ ನಂಡಲೆಯೇ.